ಸುಪ್ರಸಿದ್ಧ ಚಾಂಗದೇವನ ಸ್ಥಳಕ್ಕೆ ನಾಯಕರ ದಂಡು. ಹೌದು, ರೈತರ ಬಹುದಿನದ ಬೇಡಿಕೆ ಕಳಸ ಬಂಡೂರಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ವೀರೇಶ್ ಸೊಬರದಮಠ ಹೇಳಿಕೆ. ಧಾರವಾಡ ಲೋಕಸಭಾ ಕ್ಷೇತ್ರದ ನವಲಗುಂದ ವಿಧಾನಸಭಾ ಮತಕ್ಷೇತ್ರದ ಸುಕ್ಷೇತ್ರ ಯಮನೂರು ಗ್ರಾಮದಲ್ಲಿ ಲೋಕಸಭಾ ಅಭ್ಯರ್ಥಿಯಾದ ಶ್ರೀ ವಿನೋದ ಅಸೂಟಿ ಇವರ ಪ್ರಚಾರಾರ್ಥವಾಗಿ ಕೈ ನಾಯಕರ ದಂಡು ಯಮನೂರು ಗ್ರಾಮಕ್ಕೆ ಪ್ರವೇಶ ಮಾಡುತ್ತಿದ್ದಂತೆ ನಮ್ಮ ನೆಚ್ಚಿನ ಶಾಸಕ ಶ್ರೀ ಎನ್ಎಚ್ ಕೋನರೆಡ್ಡಿ ಇವರಿಗೆ ಗ್ರಾಮದ ಮಹಿಳೆಯರು ಆರತಿ ಮಾಡಿ ಗ್ರಾಮಕ್ಕೆ ಬರಮಾಡಿಕೊಂಡು ತೆರೆದ ವಾಹನದ ಮೂಲಕ ಪ್ರಮುಖ ರಸ್ತೆ ಮೂಲಕ ಸಂಚರಿಸುತ್ತಾ ಅಸೂಟಿ ಪರ ಮತಯಾಚನೆ ಮಾಡಿದರು. ಸಾವಿರಾರು ಮತಬಾಂಧವರು ನೆರೆದಿದ್ದ ಸ್ಥಳದಲ್ಲಿ ಕೋನರೆಡ್ಡಿ ಇವರ ಪರವಾಗಿ ಮಾತನಾಡುತ್ತಾ ಕಾಂಗ್ರೆಸ್ ಪಕ್ಷವು ಕೊಟ್ಟ ಮಾತಿನಂತೆ ನಡೆದುಕೊಂಡಿದೆ. ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನು ಸಹ ಅನುಷ್ಠಾನಗೊಳಿಸಲಾಗಿದೆ. ಅದೇ ರೀತಿ ಕೇಂದ್ರದ ಗ್ಯಾರಂಟಿಗಳನ್ನು ಕೂಡ ಅನುಷ್ಠಾನಗೊಳಿಸಬೇಕಾದರೆ ಕೈ ಅಭ್ಯರ್ಥಿಯಾದ ಶ್ರೀ ವಿನೋದ ಅಸೂಟಿಯವರನ್ನ ಬೆಂಬಲಿಸಬೇಕೆಂದು ಮತದಾರ ಬಾಂಧವರಲ್ಲಿ ಕೇಳಿಕೊಂಡ್ರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಲವಾರು ಜನ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡರು. ಹಾಗೂ ರೈತ ಮುಖಂಡರು, ಕಳಸ ಮತ್ತು ನಾಲಾ ಬಂಡೂರಿಯ ಹೋರಾಟಗಾರರು, ರೈತರ ಕಷ್ಟಕ್ಕೆ ತಕ್ಷಣ ಸ್ಪಂದಿಸುವ ವ್ಯಕ್ತಿ ಶ್ರೀ ವೀರೇಶ್ ಸೊಬರದಮಠ ಮಾತನಾಡುತ್ತಾ, ಕಳೆದ ಇಪ್ಪತ್ತು ವರ್ಷಗಳಿಗಿಂತಲೂ ಹೆಚ್ಚಿನ ಕಳಸ ಬಂಡೂರಿಗಾಗಿ ಹೋರಾಟ ಮಾಡುತ್ತಾ ಬಂದವರು. ಅಧಿಕಾರದಲ್ಲಿದ್ದ ಬಿಜೆಪಿಯ ಸಂಸದರು ರೈತರ ಕಷ್ಟಕ್ಕೆ ಸ್ಪಂದಿಸದೆ ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ. ನಮಗೆ ನಿಮಗೆಲ್ಲರಿಗೂ ತಾಯಿ ಮಲಪ್ರಭೆಯಿಂದ ಕುಡಿಯಲು ಹಾಗೂ ನೀರಾವರಿಗೆ ನೀರು ಬರಬೇಕಾದ್ರೆ ಕಳಸ ಮತ್ತು ಬಂಡೂರಿ ಕೂಡಿದಾಗ ಮಾತ್ರ ಸಾಧ್ಯ. ಇದಕ್ಕೆಲ್ಲ ಒತ್ತು ಕೊಟ್ಟು ಮತ್ತು ರೈತರ ಸಂಕಷ್ಟ ಏನೆಂದು ಅರಿತ ವಿನೋದ ಸೂಟಿಗೆ ತಮ್ಮ ಸಂಪರ್ಕ ಬೆಂಬಲವನ್ನ ಕೊಡಬೇಕೆಂದು ಇದೇ ಸಂದರ್ಭದಲ್ಲಿ ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಶ್ರೀಮತಿ ಶಾಂತವ್ವ ಗುಜ್ಜಾರ್, ಶ್ರೀಮತಿ ನಂದಿನಿ ಹಾದಿಮನಿ, ಶ್ರೀ ಪ್ರಭಾಕರ ಮೋಹಿತಿ, ಶ್ರೀ ವರ್ಧಮಾನ ಗೌಡ್ ಹಿರೇಗೌಡರ್ ಹಾಗೂ ನೂರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು ನ್ಯೂಸ್, ನವಲಗುಂದ.
ಮೇ ಏಳನೇ ತಾರೀಕಿಗೆ ಯಾವ್ಯಾವ ಒಂದು ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳಿ ಚುನಾವಣಾ ಪೂರ್ವದಲ್ಲಿ ಹೇಳ್ತೀವಲ್ಲ, ಚುನಾವಣಾ ಪೂರ್ವದಲ್ಲಿ ಮಾಡಿದಂತ ಎಲ್ಲ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತಂದು ಇವತ್ತಿನ ದಿನ ಲೋಕಸಭಾ ಚುನಾವಣೆಯ ಒಂದು ಹೊಚ್ಚಲಿನಲ್ಲಿ ಇವತ್ತಿನ ಯಮನೂರು ಗ್ರಾಮಕ್ಕೆ ನಾವು ಮತಯಾಚನೆ ಮಾಡಲಿಕ್ಕೆ ಬಂದಿದ್ದೇವೆ. ಬಂಧುಗಳೇ, ಈ ಭಾಗದ ಜ್ವಲಂತ ಸಮಸ್ಯೆ ಅಂದ್ರೆ ಕಳಸಾ ಬಂಡೂರಿ ಯೋಜನೆ. ಹರಿಕಾರರಾದಂತ ನಿಮ್ಮ ನೆಚ್ಚಿನ ನಾಯಕ.
ಯಮನೂರು ಗ್ರಾಮದ ಗುರು ಹಿರಿಯರೇ ಹಾಗೂ ಶಕ್ತಿ ಪೀಠವಾದಂತ ಚಾಂಗದೇವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ತಮ್ಮ ಗಮನಕ್ಕೆ ಬಹಳ ಸೂಕ್ಷ್ಮ ವಿಚಾರವನ್ನು ನಾನು ತರ್ಲಿಕ್ಕೆ ಬಯಸ್ತೀನಿ. ಎರಡೇ ಎರಡು ನಿಮಿಷದಲ್ಲಿ, ಸಮಯದ ಅಭಾವ ಐತಿ. ದಯವಿಟ್ಟು ತಾವೆಲ್ಲರೂ ನೋವು ನಲಿವು ಮಹದಾಯಿ ಯೋಜನೆ ಬಗ್ಗೆ ಹೋರಾಟ ಮತ್ತು ಎಲ್ಲವನ್ನು ಸೇರಿ. ನಾನು ಒಂದ ಪ್ರಶ್ನೆ ಹೇಳ್ತೀನಿ, ನಿಮ್ಗೆ ಕೇಳ್ತೀನಿ. ಏನ್ ಎರಡ್ ಸಾವಿರದ ಹದಿನೈದು ಆಗಸ್ಟ್ ಇಪ್ಪತ್ನಾಲ್ಕಕ್ಕೆ ಪ್ರಧಾನಮಂತ್ರಿ ರಾಜಿ ಮಾಡಂತೇಳಿ ಹೋಗಿದ್ವಲ್ಲ, ಅವತ್ ರಾಜಿ ಮಾಡ್ಲಿಕ್ಕೆ ತಯಾರಾಗಿದ್ರಲ್ಲ ಪ್ರಧಾನಮಂತ್ರಿ ಅವರು, ಅವ್ರಿಗೆ ಬ್ಯಾಡ ಅಂದಾರ ಯಾರಂದ್ರ ಜೋಶಿ ಅವರು, ಅನಂತ್ ಕುಮಾರ್ ಅವರು. ಜೋಶಿ ಅವರು, ಅನಂತ್ ಕುಮಾರ್ ಅವರು. ಅವ್ರು ಎಲ್ಲಿ ಕೋರ್ಟಿಗೆ ಕರೆದ್ರು ನಾನು ಕಡೆ ದಾಖಲೆ ಅದಾವ, ಜೋಶಿ ಅವ್ರಿಗೆ ತೊಗೊಂಬಂದ್ ಕೊಡ್ತೀನಿ ನಾನು. ಪ್ರಧಾನಮಂತ್ರಿ ಅವ್ರ ಮುಂದನ ಮಹದಾಯಿ ಯೋಜನೆ ರಾಜಿ ಮಾಡೋದು ಬೇಡ, ಇದು ಕೋರ್ಟ್ನಾಗ ಮುಗಿಲಿ ಅಂತ ಹೇಳಿ ಮಹಾನ್ ಮೇಧಾವಿ ಜೋಶಿ ಹಾಳು ಮಾಡಿಟ್ಟ. ರೈತರ ವಿರೋಧಿ ಮಾಡಿದ ಅವತ್ತ ಅವನ ಹೇಳಿಕೆ ಇಲ್ಲಿವರೆಗೆ ಹೋರಾಟ ಮಾಡ್ಲಿಕ್ಕೆ ಕಾರಣ ಆತು. ಹನ್ನೆರಡು ವಿರೋಧಿ ಮನುಷ್ಯ, ಸಮಾಜದ ವಿರೋಧಿ, ಎಲ್ಲರೂ ವಿರೋಧಿ. ಹೇಳ್ಬೇಕಂದ್ರ ದೊಡ್ಡ ಕೋಮುವಾದಿ ಪ್ರಹ್ಲಾದ್ ಜೋಶಿ ಅಂದ್ರೆ ಕೋಮುವಾದಿ. ರೈತರ ಹೋರಾಟದೊಳಗೆ ಗೊತ್ತಿಲ್ಲ ಅವಾಗ ಯಾವ ಮಾಡ್ತಾನಂದ್ರ ಶ್ರೀಮಂತರ ಗಾಳಿಪಟ ನೋಡ್ರಿ ನಾವು ಹುಬ್ಬಳ್ಳಿ ಧಾರವಾಡದಾಗ ಐಷಾರಾಮಿ ಜೀವನ ಮಾಡೋರ ಆಕಾಶದೊಳಗ ಗಾಳಿಪಟ ಆರಿಸ್ತಾರಲ್ಲ, ಅದಕ್ ಭಾಗಿ ಹಾಕಣ ಮನುಷ್ಯ. ಅದಕ್ಕೆ ದಯವಿಟ್ಟು ಮಹದಾಯಿ ಯೋಜನೆ ಜಾರಿ ಆಗ್ಬೇಕು, ಕಳಸಾ ಬಂಡೂರಿ ನೀರು ಕೊಡ್ಬೇಕಂದ್ರ ನಾಲ್ಕು ಸರ್ಕಾರ ಇವ್ರು ಇದ್ರು ಏನು ಕಿಶಕ್ ಆಗ್ಲಿಲ್ಲ ಈ ಬಿಜೆಪಿ ಅವರು. ಗೋವಾದೊಳಗಿರ್ದು, ಮಹಾರಾಷ್ಟ್ರದೊಳಗಿರ್ದು, ಕರ್ನಾಟಕದವ್ರದ್ದು, ಮತ್ ಕೇಂದ್ರದಾಗಿರ್ದು. ಇವತ್ ಪ್ರಧಾನ ಮಂತ್ರಿ ರಾಜ್ಯಕ್ಕೆ ಬಂದ ಹೆಣ್ ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತ ಹೇಳ್ತಾರ. ಅದ ಸೌಜನ್ಯ ತೀರ್ಕೊಂಡಲ್ಲ, ಅವನಿಗೆ ಬೆಂಬಲ ಮಾಡ್ರಿ. ನಾನು ಇವತ್ತು ರೈತರ ಪರವಾಗಿ ಹೇಳಾಕತ್ತೀನಿ, ಇವ್ರನ್ನ ಏನದಲ್ಲಿ ಇವ್ರು ಬಿಜೆಪಿ ಅವ್ರನ್ನ ಈ ಪ್ರಹ್ಲಾದ್ ಜೋಶಿ ಅವ್ರನ್ನ ಮನಿ ಕಳಿಸ್ಬೇಕು ಅನ್ನುವಂತ ನಿರ್ಣಯವನ್ನು ತಗೊಂಡಿದ್ದೀವಿ. ನೀವೆಲ್ಲಾರು ನಿರ್ಣಯ ಮಾಡಿದ್ರೆ ಮಾತ್ರ, ನಾವೊಬ್ಬರ ಹೇಳಿದ್ರೆ ಹೋಗುದಿಲ್ಲ. ಅದಕ್ಕೆ ರೈತರ ವಿರೋಧಿ ಈ ಮನುಷ್ಯ ಅನ್ನುವಂತ ಸ್ಪಷ್ಟಪಡಿಸಿ ಈಗ ಮುಂದಿನ ಕಾರ್ಯಕ್ರಮವನ್ನ ಎನ್ ಎಚ್ ಕೊಂಡ್ರೆಟ್ಟು ಮತ್ತು ಪಕ್ಷ ಸೇರ್ಪಡೆ ಆಗೋರ್ನ ಕರಿತಾ ಇದ್ದಾರ. ಅವ್ರೆಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತು ಯಮನೂರು ಗ್ರಾಮದ.
ನಮ್ಮ ಮಹದಾಯಿ ಹೋರಾಟಗಾರರು, ರೈತ ಮುಖಂಡರಾದಂತ ಶ್ರೀ ವೀರೇಶಯ್ಯ ಸೊಬ್ರತ್ ಭಟ್ರವರೇ, ಪಿ ಕೆ ನೀಲ್ಕಟ್ಟಿ ಅವರೇ ಹಾಗೂ ಗೌಡ್ರು ಪಾಟೀಲ್ ಅವರೇ, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಂತ ನಂದಿನಿ ಹದಿ ಹದಿಮನಿ ಅವರೇ, ಹೇಮಣ್ಣ ಇಲ್ಲ ಬಿಡ, ಅವೇ ನಮ್ಮ ಇಲ್ಲೇ ಅವರೇ ಅಂದ್ರೆ ಈಗಾಗಲೇ ವಿನೋದ ಅಸೂಟಿ ಅವರಿಗೆ ಯಾಕೆ ಮತ ಹಾಕಬೇಕು, ಬಿಜೆಪಿಗೆ ಯಾಕೆ ಹಾಕ್ಬಾರ್ದು? ನಾವು ಒಂದು ಮಾತನ್ನ ತಮಗೆ ಹೇಳ್ತಾನೆ, ಐದು ಗ್ಯಾರಂಟಿಯನ್ನ ಜಾರಿ ಮಾಡೋದ್ರ ಮೂಲಕ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನುಡಿದಂತ ನಡೆದಂತ ಮುಖ್ಯಮಂತ್ರಿ ಯಾರಾದರೂ ದೇಶದಲ್ಲಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಐದು ಗ್ಯಾರಂಟಿ ಸ್ತ್ರೀಯರಿಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ, ತವ್ರ ಮನೆಗೆ ಹೋಗ್ಲಿ, ಗಂಡನ ಮನೆಗೆ ಹೋಗ್ಲಿ, ದೇವಸ್ಥಾನಗಳಿಗೆ ಹೋಗ್ಲಿ, ಅದಕ್ಕೆ ಶಕ್ತಿ ಯೋಜನೆ ಅಂತ ಉಚಿತವಾಗಿ ಅನುಮತಿ ಕೊಟ್ವಿ. ಈ ರಾಜ್ಯದ ಯುವಕರಿಗೆ ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಸ್ಟೈಫಂಡ್ ಅಂತ ತಿಳ್ಕೊಂಡು ಹೇಳಿ ಮೂರ್ ಸಾವಿರ ರೂಪಾಯಿ, ಡಿಪ್ಲೊಮಾದವರಿಗೆ ಹದಿನೈದು ನೂರು ರೂಪಾಯಿ ಕೊಟ್ವಿ. ನಿಮ್ಮ ಮನೆಗೆ ಕರೆಂಟ್ ಬಿಲ್ ಫ್ರೀ ಆಗಿ, ಇವತ್ತೆಲ್ಲ ಕರೆಂಟ್ ಬಿಲ್ ಫ್ರೀ ಆಗೈತಿ ನಿಮ್ಗೆ, ಅದಕ್ಕೆ ಗೃಹ ಜ್ಯೋತಿ ಅಂತ ಹೆಸರು ಇಟ್ಟಿವಿ. ನಿಮ್ಮ ಮನೆಗೆ ಬಿ ಪಿ ಎಲ್ ಕಾರ್ಡ್ ಇದ್ದಂತವ್ರಿಗೆ ಎರಡ್ ಸಾವಿರ ರೂಪಾಯಿ ಬಂತು, ಅದಕ್ಕೆ ಗೃಹ ಲಕ್ಷ್ಮಿ ಅಂತ ಹೆಸರಿಟ್ಟಿವಿ. ಕೊಟ್ಟ ಮಾತಿನಂತೆ ನಡೆದಂತ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಇವತ್ತು ಬಹಳ ಹೆಮ್ಮೆ ಇದೆ ನನಗೆ. ನಾನು ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ತಮಗೆ ಹೇಳಿದ್ದೆ, ಈ ಊರಲ್ಲಿ ಐದು ಗ್ಯಾರಂಟಿಯನ್ನ ಜಾರಿ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ. ಅದೇ ರೀತಿಯಾಗಿ ವಿನೋದ್ ಅಸೂಟಿ ಅವ್ರನ್ನ ರಾಜ್ಯ ಮಟ್ಟದ ನಿಗಮ ಮಂಡಳಿಗೆ ನೇಮಕ ಮಾಡ್ತೇವೆ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಕೊಟ್ಟ ಮಾತಿನಂತೆ ನಡೆದಂತ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ದೊಡ್ಡ ನಸೀಬ ಅವರು. ಇವತ್ತ ಯೋಗ ಯೋಗ ಕೂಡಿ ಬಂದತಿ. ಇಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷದ ಎಂ ಪಿ ನಮ್ಮಲ್ಲಿಲ್ಲ. ಸನ್ಮಾನ್ಯ ಡಿ ಕೆ ಸಾಹೇಬ್ ನಂತರ ಯಾರು ಎಂ ಪಿ ಆಗಿಲ್ಲ. ಕಾಲ ಹೊಳ್ ಬಂದೈತಿ. ಒಳ್ಳೆ ಡಿ ಕೆ ನಾಯಕರ ಮೂಲಕ ಸನ್ಮಾನ್ಯ ವಿನೋದ್ ಅಸೂಟಿ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ಮನವಿ ಮಾಡ್ತೇನೆ. ದೇಶದಲ್ಲಿರ್ತಕ್ಕಂಥ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಆ ಆತ್ಮಹತ್ಯೆನ ತಡಿಬೇಕು. ರೈತರೆಲ್ಲ ಡೆಲ್ಲಿಯಲ್ಲಿ ಹೋರಾಟ ಮಾಡಕತ್ತಾರ, ಅವನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿ ಇವತ್ತ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ಈ ದೇಶದಲ್ಲಿ ಇರ್ತಕ್ಕಂಥ ಯುವಕರಿಗೆ ನನ್ನ ಮಗ ನೌಕರಿ ಹತ್ತಿಲ್ಲ, ನನ್ನ ಮಗಳ ನೌಕರಿ ಹತ್ತಿಲ್ಲ, ಅವ್ರು ಕೊಟ್ಟು ಏನಾದ್ರು ಉದ್ಯೋಗ ಮಾಡ್ಲಿ ಅಥವಾ ಏನಾರ ನೌಕರಿ ಹೋಗ್ಲಿ ಅಂತ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿ. ಈ ದೇಶದ ಮಹಿಳೆಯರಿಗೆ ಪ್ರತಿ ಕುಟುಂಬಕ್ಕೆ ಬಿ ಪಿ ಎಲ್ ಕಾರ್ಡ್ ಇರ್ತಕ್ಕಂಥವ್ರಿಗೆ ಒಂದು ಲಕ್ಷ ಕೊಡ್ಬೇಕನ್ನುವಂತ ತೀರ್ಮಾನ ಮಾಡಿ. ಬಿಜೆಪಿ ಅವರಿಂದ ಒಂದು ಹೇಳಿ ನೋಡೋಣ, ಒಂದ್ ಹೇಳಿ. ಅವರು ಚುನಾವಣೆ ಪೂರ್ವದಲ್ಲಿ ಹೇಳಿದ್ರು, ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯೊಳಗಿಲ್ಲಿ ಹುಬ್ಬಳ್ಳಿ ನೆಹರು ಮೈದಾನದಲ್ಲಿ ಎರಡು ಕೋಟಿ ಉದ್ಯೋಗ ಕೊಡ್ತಾರೆ ಅಂತ ಹೇಳ್ಬಿಟ್ರು. ಇವರೆಲ್ಲ ದಡಲ್ ಬಡಲ್ ನಿಂತು ಅವ್ರಿಗೆ ಹೋಗ್ಬಿಟ್ರು, ಹಾಕಿ ಬಂದ್ಬಿಟ್ರು. ಯಾವ ಎರಡು ಕೋಟಿ ಉದ್ಯೋಗನೂ ಕೊಡ್ಲಿಲ್ಲ. ಹತ್ತು ವರ್ಷ ಆಡಳಿತ ಮಾಡಿದ್ರು. ಕಳಿಸ್ರಿ, ಕೇಂದ್ರದಾಗಿದ್ದ ದುಡ್ಡು ಅವ ತಗೊಂಬರ್ತಾನ, ರಾಜ್ಯದಾಗಿದ್ದ ದುಡ್ಡು ನಾ ತಗೊಂಬರ್ತಾನೆ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾನೆ.
ಅದಕ್ಕೆ ಯಮನೂರು ಗ್ರಾಮದ ಎಲ್ಲ ಜನತೆಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇವತ್ತೊಂದು ಪ್ರಮುಖವಾದಂತಹ ನಮ್ಮ ಪಕ್ಷವನ್ನು ಇವತ್ತ ಸೇರ್ಪಡೆ ಆಗ್ತಾ ಇದ್ದಾರೆ. ಅವನ ತಮ್ಮೆಲ್ಲರ ಪರವಾಗಿ, ನಮ್ಮ ತಾಲೂಕು ಅಧ್ಯಕ್ಷರ ಪರವಾಗಿ ಹಾಗೂ ಪಕ್ಷದ ಪರವಾಗಿ ಅವ್ರಿಗೆ ಸ್ವಾಗತ ಮಾಡ್ತೇನೆ. ಒಂದನೇದಾಗಿ ನನ್ನ ಸಹೋದರರ ಬಗ್ಗೆ ಪ್ರವೀಣ್ ಕೋನರೆಡ್ಡಿ, ಎರಡನೇದಾಗಿ ರುದ್ರಪ್ಪ ಮಗನವರ್, ಮೂರನೇದಾಗಿ ನಿಮ್ಮೂರಿನ ವಾಸು ಬರ್ಗೆ. ಇವರು ಮೂರು ಜನ ಇವತ್ತು ನಮ್ಮ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದ್ದಾರೆ. ಅವನ ತಮ್ಮೆಲ್ಲರ ಅವರೆಲ್ಲರನ್ನ ತಮ್ಮ ಮೂಲಕ ಅವನ ಪಕ್ಷಕ್ಕೆ ಸ್ವಾಗತ ಮಾಡ್ತೇವೆ. ಮೂರು ಬಂದು ನಿಂತು ನಮ್ಮ ಚಾಲನ್ ಹಾಕೊಂಡು ಅವ್ರ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳಿ ತಾಲೂಕಾಧ್ಯಕ್ಷ ಅಂತ ವರ್ಧನ್ಗೌಡ ಹಿರೇಗೌಡರಿಗೆ ಆ, ವಿನಂತಿಯನ್ನು ಮಾಡ್ತೇವೆ. ಹಾಕು ನಿಮ್ಮ ಬಾ. ಇಲ್ಲಿ ಬರ್ರಿ. ಇನ್ನೊಬ್ಬ ನಮ್ಮ ಸಹೋದರ ಚೆನ್ನಯ್ಯ ಕಂಬಿ ನಮ್ಮ ಪಕ್ಷಕ್ಕೆ ಸೇರ್ಪಡೆ, ಅವನು ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡ್ತೇವೆ. ತಾಲೂಕು ಅಧ್ಯಕ್ಷ ಮಾಲಾರ್ಪಣೆ ಮಾಡಿ. ವಿನೋದ್ ಅಸೂಟಿ ಅವರ ಗೆಲುವಿಗೆ ಮತ್ತೊಂದು ನಾಲ್ಕು ದೊಡ್ಡ ಶಕ್ತಿಗಳು ಸೇರಿ ಅವರೆಲ್ಲರನ್ನೂ ಕೂಡ ಸ್ವಾಗತ ಮಾಡ್ತೇವೆ. ಇನ್ಮೇಲೆ ಟೈಮು ಸ್ವಲ್ಪ ಇದೆ, ಅದಕ್ಕೆ ನಮ್ಮ ಮತ್ತೆ ಯಾರು ಮಾತಾಡ್ತಾರೆ ಈಗ?
ವಿನೋದ್ ಅಸೂಟಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ದೋಷಿಗೆ, ದೋಷಿಗೆ, ವಿನೋದ್ ಅಸೂಟಿಗೆ.